ಸಂವಿಧಾನ ಅಂದ್ರೆ ಏನು? ಹಿಂದುಳಿದವರೆಲ್ಲ ಮುಂದಕ್ಕೆ ಬನ್ನಿ, ಹಿಂದೆ ಇದ್ದವರೆಲ್ಲ ಮುಂದಕ್ಕೆ ಬಂದ್ರಿ, ಇದೇ ಸಂವಿಧಾನ. ಸಮುದಾಯದ ಎಲ್ಲ ಹಿಂದುಳಿದ ವರ್ಗದವರು ಮುಂದಕ್ಕೆ ಬರುವುದಾದಲ್ಲಿ ನಮ್ಮ ಸಂವಿಧಾನದ ಮೊದಲ ಯಶಸ್ಸು. ಬೌದ್ಧಿಕವಾಗಿ ಪ್ರತಿಕ್ರಿಯೆ ಸಿಗುವ ದಿನ ದೂರ ಇಲ್ಲ ಅಂತ ಭಾವಿಸ್ತೇನೆ. ಎರಡನೇದು, ಈಗಾಗಲೇ ಎರಡು ಮೂರು ಸರಿ ಮನವಿ ಮಾಡಿದ್ರು ಮೇಲಿದ್ದವ್ರು ಕೆಳಕ್ಕೆ ಇಳೀರಿ ಅಂತ, ಎದುರಲಿಲ್ಲ, ಮೇಲಿದ್ದವರೆಲ್ಲ ಕೆಳಗಡೆ ಬಂದರು. ಇದು ಎರಡನೇ ಹೆಜ್ಜೆ. ಸಾಮಾಜಿಕ ಸ್ತರದಲ್ಲಿ ಶ್ರೀಮಂತರು ಮೇಯ್ತಾನೆ ಇದ್ದಾರೆ, ಗೇಯರು ಗೇಯ್ತಾನೆ ಇದ್ದಾರೆ ಅಂತಕ್ಕಂಥದ್ದು ಮಾತಿದೆ. ಸಮುದಾಯದಲ್ಲಿ ಮೇಲಿರುವವರು ಕೆಳಗಡೆಗೆ ಇಳಿದು ಬರಬೇಕು. ಸಮುದಾಯದ ಪ್ರಮುಖ ಆಶೋತ್ತರವೇ ಅದು. ಇರುವವರು ಇಲ್ಲದಿರುವವರಿಗೆ ನೀಡುವಂತಾದರೆ ಅಂತಹ ಸುಭಿಕ್ಷ ದೇಶ ಇನ್ನೊಂದಿಲ್ಲ ಅಂತ. ಹಾಗಾಗಿ ಎರಡನೇ ಪ್ರತಿಕ್ರಿಯೆಯಲ್ಲಿ ಮುಗೀತು. ಗಾಂಧಿಯ ಬಗ್ಗೆ ಮಾತನಾಡಿದ್ರಿ, ಬಸವ ಅಂಬೇಡ್ಕರ್ ಬಗ್ಗೆ ಮಾತನಾಡಿದ್ರಿ. ಸಂವಿಧಾನವನ್ನ ಅನೇಕ ದೇಶಗಳ ಸಕಾಲಿಕ ಸಾಂಸ್ಕೃತಿಕ ಮೌಲ್ಯಗಳನ್ನ ತೂಗು ಹಾಕಿ ಭಾರತ ಸಂವಿಧಾನದ ರಚನೆ ಆಯಿತು. ಅನೇಕ ಲಿಖಿತ ಸಂವಿಧಾನಗಳಿದ್ವು, ಅಲಿಖಿತ ಸಂವಿಧಾನಗಳಿದ್ವು. ಒಂದೊಂದರಿಂದ ಒಂದೊಂದು ಗುಣವನ್ನು ಆಯ್ಕೆ ಮಾಡ್ಕೊಂಡು ಮಾಡಿದ್ದೇವೆ. ಹೀಗೆ ವೈವಿಧ್ಯ ಗುಣಪೂರ್ಣಗಳನ್ನ ಹೊಂದಿರತಕ್ಕಂಥ ಸಂವಿಧಾನವನ್ನ ವೈವಿಧ್ಯಮಯ ಜಾತಿ ಮತ ಭೇದಗಳಿರ್ತಕ್ಕಂಥ ಭಾರತದಂತಹ ದೊಡ್ಡ ಜನಸಂಖ್ಯೆ ಇರ್ತಕ್ಕಂಥ ದೇಶಕ್ಕೆ ಅನುಸ ಅನುಸರಿಸಬೇಕಾದಾಗ, ಇಡಬೇಕಾದಾಗ ದೊಡ್ಡ ಸವಾಲಿದೆ. ಆ ದೊಡ್ಡ ಸವಾಲೇ ಅದು. ಏಕೆಂದ್ರೆ ಅರ್ಥೈಸುವ ಹೊತ್ತಿಗೆ ಅನಾಹುತಗಳಾಗ್ಬಿಡ್ತವೆ. ಬಹುಶಃ ನಮ್ಮ ನಾಲ್ಕು ಅಂಗಗಳ ಗೊತ್ತಿದೆ ನಿಮಗೆ: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ನಾಲ್ಕನೇದೇ ಪತ್ರಿಕಾ ಧರ್ಮ. ನಮ್ಮ ಸಂವಿಧಾನ ಎಷ್ಟು ಚೆನ್ನಾಗಿ ತನ್ನ ನಿಯಮಗಳನ್ನ, ರೀತಿಗಳನ್ನ, ಆಕ್ಟ್ಗಳನ್ನ ರೂಪಿಸ್ಕೊಂತೋ, ಪ್ರತಿಯೊಬ್ಬನಿಗೂ ಕೂಡ ನಿಯಮವನ್ನ ಮೀರುವುದೇ ಹವ್ಯಾಸ ಆಗಿಬಿಟ್ಟಿದೆ. ಯಾಕೆಂದ್ರೆ ನಾವೆಲ್ಲ ನಿರಂಕುಶಮತಿಗಳು, ನಮಗೆ ಮೀರೋದೇ ನಮ್ಮ ಹವ್ಯಾಸ. ಸರಿಯಾಗಿ ಹೋಗ್ತಾ ಇರ್ತೀನಿ, ಕೀಪ್ ಲೆಫ್ಟ್ ಅಂತ ಬೋರ್ಡ್ ನೋಡಿದ ತಕ್ಷಣ ಬಲಗಡೆ ಹೋಗ್ತೀವಿ. ಅಲ್ಲಿವರೆಗೂ ಎಡಭಾಗಕ್ಕೆ ಚಲಿಸಿ ಅಂತ ಬೋರ್ಡ್ ನೋಡುವವರೆಗೂ ಬಲಕ್ಕೆ ಹೋಗ್ಬೇಕು ಅಂತ ನನಗನ್ಸಿರಲ್ಲ. ಅದ್ ನೋಡಿದ್ಮೇಲೆ ಅದೇನಾಗ್ಬಿಡೋದು ನೋಡುವ, ಯಾವ್ದೋ ಒಂದು ಆಂಬುಲೆನ್ಸ್ ಹೋಗ್ತಾ ಇದ್ರೆ ಅದ್ರ ಹಿಂದೆ ಹೋಗಕ್ಕೆ ಪ್ರಯತ್ನಿಸ್ತೀವಿ, ಜಾಗ ಸಿಗುತ್ತೆ ಹೊರಟೋಗುವ. ಸಂವಿಧಾನ ಅಂದ್ರೆ ಹಾಗಲ್ಲ. ಯಾರಿರ್ಲಿ ಯಾರು ಬಿಡ್ಲಿ, ನಿಮ್ಮ ನಿರಂಕುಶಮತಿ ಹೇಗಿರ್ಬೇಕು ಅಂದ್ರೆ ಆತ್ಮಶ್ರೀಗಾಗಿರ್ಬೇಕು. ನಾಗರಾಜರವರು ಬೆಳಗಿನ ಉಪನ್ಯಾಸದಲ್ಲಿ ಅತ್ಯಂತ ಮನೋಜ್ಞವಾಗಿ ತಿಳಿಸಿದ್ದಾರೆ. ಬಹುಶಃ ಉನ್ನತ ಅಧಿಕಾರಿಗಳಾಗಿ ಆ ಮಟ್ಟದಲ್ಲಿ ಸಂವಿಧಾನವನ್ನ ಅತ್ಯಂತ ಮನಸ್ಸಿಗೆ ನಿಲುಕು ಹಾಗೆ ತಿಳಿಸುವುದು ಬಹಳ ಅಪರೂಪದ ವ್ಯಕ್ತಿತ್ವ ಅದು ತಿಳಿಸಿದ್ದಾರೆ. ಮೇಡಮ್ ಅವರು ಹೇಳುವಾಗಲೂ ಕೂಡ ನೀವೆಲ್ಲ ಅದನ್ನು ಗಮನಿಸಿದ್ದೀರಿ. ಒಂದು ರಾಷ್ಟ್ರಗೀತೆಯನ್ನು ಹಾಡುವಾಗ, ರಾಷ್ಟ್ರ ವಂದನೆಯನ್ನು ಮಾಡುವಾಗ ನಮ್ಮ ಬೇಜವಾಬ್ದಾರಿತನವನ್ನ ನಾವೆಲ್ಲ ನಾವೆಲ್ಲ ನಮ್ಮ ಆತ್ಮದ ಪ್ರಶ್ನೆ ಮಾಡ್ಕೊಂಡ್ರೆ ನಮಗೆ ಗೊತ್ತಾಗುತ್ತೆ. ಎಲ್ಲೋ ರಾಷ್ಟ್ರಗೀತೆ ಬರ್ತಾ ಇದ್ರೆ ನಾ ಬಸ್ಸಲ್ಲಿದ್ದೀನಿ, ಜ್ಞಾನಕ್ಕೆ ನಿಂತ್ಕೋಬೇಕು. ಇವತ್ತು ನಮಗೊಂದು ಸಂವಿಧಾನದ ಅವಶ್ಯಕತೆ ಇದೆ. ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ನಮ್ಮ ಆತ್ಮಶ್ರೀ ನಿರಂಕುಶಮತಿಗಳನ್ನ ನಾವು ತೋರಿಸ್ಕೊಳ್ಳೋಣ. ಯಾಕೆ ನಾವು ಆಯ್ತನ್ನ ಹೇಳ್ತೇನೆ ಅಂತ ಹೇಳಿದ್ರೆ, ನ್ಯಾಯಾಂಗದ ತೀರ್ಮಾನಗಳು ಸಂವಿಧಾನದ ಅನೇಕ ತಿದ್ದುಪಡಿಗಳಿಗೆ ಕಾರಣ ಆಗಿದೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಸಂವಿಧಾನ ಮತ್ತೆ ಪರಿಸರದ ವಿಚಾರಗಳನ್ನ ಅಂಡರ್ ಗ್ರಾಜುಯೇಟ್ಸ್ ಎಲ್ಲಾ ಕೋರ್ಸ್ಗಳಲ್ಲಿ ಪೂರಕ ವಿಷಯಗಳನ್ನಾಗಿ ಮಾಡಿದ್ದಾರೆ. ಎಂ ಬಿ ಬಿ ಎಸ್ ವಿದ್ಯಾರ್ಥಿ ಓದಬೇಕು, ಬಿ ವಿದ್ಯಾರ್ಥಿ ಓದಬೇಕು ಒಂದು ಸಬ್ಜೆಕ್ಟ್ ಆಗಿ. ಆದ್ರೆ ಅದನ್ನ ಸಬ್ಜೆಕ್ಟ್ ಮಿನಿಮಮ್ ಆಗಿ ಇಟ್ಬಿಟ್ಟು ಪಾಸು ಅನ್ನೋ ಮಟ್ಟಕ್ಕೆ ನಿಯಮಗಳು ಬಂದಿರೋದ್ರಿಂದ ನಮ್ಮಲ್ಲಿ ಅದೊಂದು ದೊಡ್ಡ ದುರಂತ ಆಗಿದೆ. ಹಾಗಾಗಬಾರದು. ಪ್ರೀತಿಯಿಂದ ನಮ್ಮ ಸಂವಿಧಾನವನ್ನು ಓದಬೇಕು. ನ್ಯಾಯಾಂಗಗಳು ನೀಡಿದಂತಹ ವಿಶೇಷ ತೀರ್ಮಾನಗಳನ್ನ ಅಧಿಕೃತವಾಗಿ ಪೋರ್ಟ್ ಮಾಡಿ ಮತ್ತಷ್ಟು ತಪ್ಪುಗಳನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ಕೋಮು ಗಲಭೆಗಳಂಥದ್ದು, ಮತಾಂಧ ಗಲಭೆಗಳಂಥದ್ದು, ಸಂಸ್ಥೆಗಳಲ್ಲಿ ಮೋಸ ಆಗ್ತಕ್ಕಂಥದ್ದು ಇವುಗಳು ನಡೀತಾ ಇವೆ. ಒಂದು ಸಾರಿ ಒಂದು ನಿಯಮವನ್ನ, ಮೂಲ ಸಂವಿಧಾನ ನಿಯಮವನ್ನ ಮೀರಿದಾನೆ ಅಂದ್ರೆ ಅವನಿಗೆ ಶಿಕ್ಷೆ ಆಗಬೇಕು. ಅವನು ಮೀರಿದಾನೆ ಅಂದ್ರೆ ಶಿಕ್ಷೆ ಯಾವ ರೀತಿ ಇರಬೇಕು? ಶಿಕ್ಷೆ ಆಗಿ ಮತ್ತೆ ಇದು ಮರು ನಿಯಮವಲ್ಲ, ಈ ತರದ ಇನ್ನೊಂದು ಪ್ರಕರಣ ಬರಬಾರದು ಅಂತ ಬರಬೇಕು. ಅಂತಹದ್ದನ್ನ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂತಿದೆ ಪತ್ರಿಕೋದ್ಯಮ, ಇದು ಎತ್ತಿ ಹಿಡಿ. ಯಾವುದಾದ್ರೂ ಅಂತಹ ಒಂದು ಅಪರಾಧಗಳು ಕಂಡು ಬಂದಾಗ ಅದನ್ನ ಸ್ವಲ್ಪ ಸೋಸಿ ಹಿನ್ನೆಲೆಯಲ್ಲಿ ಇದಾಗಿರಬಹುದು, ಈ ತರದಕ್ಕೆ ಮನ್ನಣೆ ಇಲ್ಲ ಅಂತ ಒಂದು ಸುದ್ದಿಯನ್ನ ಬಿಟ್ರೆ ಖಂಡಿತ ಎಲ್ಲರೂ ಎಚ್ಚೆತ್ಕೊಳ್ತಾರೆ ಅಂತ ಒಂದು ಮಾತನ್ನ ಹೇಳ್ತಾ, ಸಮಯ ಐದು ನಿಮಿಷ ಕೊಟ್ಟಿದ್ರು, ಬಹುಶಃ ನಿಮ್ಮ ಗಡಿಯಾರಗಳು ಸುಳ್ಳು ಹೇಳಿಲ್ಲ ಅಂದ್ರೆ ನಾಲ್ಕೂವರೆ ನಿಮಿಷ ಆಗಿದೆ. ಇನ್ನು ಅರ್ಧ ನಿಮಿಷದಲ್ಲಿ ನಾನು ಹೇಳೋದಾದ್ರೂ ಇಷ್ಟೇ. ಸಹೃದಯರೇ, ಬೆಳಗ್ಗೆಯಿಂದ ನಾವು ಮಾತನಾಡಿದ್ದೇವೆ. ಯಾರೂ ಎಲ್ಲ ಬದಲಾವಣೆಗಳನ್ನ ಒಂದೇ ಹಂತದಲ್ಲಿ ತರಲಿಕ್ಕೆ ಸಾಧ್ಯ ಇಲ್ಲ. ಡಿ ವಿ ಗುಂಡಪ್ಪನವರು ಮಂಕುತಿಮ್ಮನ ಕಗ್ಗ ಎಲ್ಲ ಬರದಾದ ಮೇಲೂ ಅವರ ತಲೆಯಲ್ಲಿ ಅನೇಕ ಆಲೋಚನೆಗಳಿತ್ತು. ಆಗ ಅವರು ಮತ್ತೆ ಮರುಳ ಮುನಿಯ ಅಂತ ಹೇಳಿ ಒಂದು ಪದ್ಯ ಪುಸ್ತಕವನ್ನ ಸಂಕಲನ ತರ್ತಾರೆ. ಅದ್ರ ಒಂದು ಮಾತು ಹೇಳ್ತಾರೆ ಅವರು, ಲೋಕವನ್ನು ತಿದ್ದಲಿಕ್ಕೆ ಹೊರಟು ಗೆದ್ದವರಾರು, ಲೋಕವನ್ನು ತಿದ್ದಲಿಕ್ಕೆ ಹೊರಟು ಗೆದ್ದವರಾರು ಕೃಷ್ಣ, ಬುದ್ಧ, ಬಸವ, ಮೋಸೆಸ್, ಪೈಗಂಬರ್, ಯೇಸು, ಸ್ವೀಕರಿಸತಾರವನು ಮಂಕುತಿಮ್ಮ. ಮಂಕುತಿಮ್ಮ ಅಲ್ಲ, ಮುನಿಯನ ಮರುಳು ಮುನಿಯದಲ್ಲಿ ಸ್ವೀಕರಿಸತಾರನದು ಯಾರನ್ನ ಸ್ವೀಕರಿಸ್ತು? ಓ, ಗಾಂಧಿ ನನ್ನ ಬದಲಾವಣೆ ಮಾಡಕ್ ಬಂದಿದ್ದಾನೆ ಅಂತ ಹೇಳಿ ಅವನನ್ನ ನೂರು ವರ್ಷ ಬದುಕಿಸ್ತಾ ಸ್ವತಂತ್ರ ಬಂದು ಒಂದು ವರ್ಷಕ್ಕೆ ಗುಂಡಿಟ್ಟು ಕೊಂದ್ವಿ. ಯೇಸು ನಮ್ಮನ್ನ ಬದಲಾಯಿಸ್ತಾ ಅಂತ ಬಂದ, ಶಿಲುಬೆಗೆ ಏರಿಸಿದ್ವಿ. ಯಾರನ್ನ ಬಿಟ್ಟಿದ್ದೀವಿ? ಬಹುತೇಕ ಸಮಾಜದ ಸುಧಾರಕರೆಲ್ಲರನ್ನೂ ಬಹಳ ಬೇಗ ಕಳುಹಿಸಿದ ಸಮಾಜ ನಮ್ಮದು. ಅದರಿಂದ ಸಂವಿಧಾನದ ಆಶಯ ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ, ಈಗ ಎಲ್ಲರೂ ನೀವು ನಿರಂಕುಶಮತಿಗಳಾಗ್ಬಿಟ್ಟಿದ್ದೀರಿ. ಪ್ರತಿಯೊಬ್ಬರು ಯಾವುದೋ ಒಂದು ಮೊಬೈಲ್ಗೆ, ಯಾವುದೋ ಒಂದು ಕಟ್ಟುಪಾಡಿಗೆ, ಅಧೀನಕ್ಕೆ ಒಳಪಟ್ಬಿಟ್ಟಿದ್ದೀವಿ. ಆ ನಿರಂಕುಶ ಮತಿ ಇನ್ನೊಬ್ಬರಿಗೆ ತೊಂದರೆ ಆಗದಾಗದೆ ನನ್ನ ಏಳಿಗೆಗೆ ಕಾರಣ ಆಗುವುದಾದ್ರೆ ಸಂವಿಧಾನ ಮರುಹುಟ್ಟನ್ನು ಪಡೆಯುತ್ತೆ, ಗಾಂಧಿಯ ಮರುಹುಟ್ಟು ಆಗುತ್ತೆ, ಬಸವನ ಮರುಹುಟ್ಟು ಆಗುತ್ತೆ, ಬುದ್ಧನ ಮರುಹುಟ್ಟು ಆಗುತ್ತೆ. ಎಲ್ಲೂ ಕೂಡ ಕ್ರೋಧ, ಬುದ್ಧ ತನ್ನ ಅನುಯಾಯಿಗಳಿಗೆ ಅದನ್ನೇ ಹೇಳ್ತಾನೆ. ಹೋದ ಕಡೆ ಎಲ್ಲ ಏನ್ ಸ್ವಾಮಿ ಎಲ್ಲ ಜನ ಬೈತಾರೆ ಅಂತ. ತಕ್ಷಣ ಬುದ್ಧ ಹೇಳ್ತಾನೆ, ನೂರು ರೂಪಾಯಿ ಕೊಡು. ಏ, ನಿಮ್ ಸ್ನೇಹ ಅನುಯಾಯಿ ನಾನು, ನನ್ನ ಹತ್ರ ನೂರು ರೂಪಾಯಿ ಎಲ್ಲಿದ್ದು ಅಂತಾನೆ. ಒಂದ್ ಪೈಸಾ ಕೊಡು, ಕೊಡ್ತಾನೆ. ನೂರು ರೂಪಾಯಿ ಯಾಕೆ ಕೊಡ್ಲಿಲ್ಲ? ನನ್ನ ಹತ್ರ ಇಲ್ಲ, ಕೊಡ್ಲಿಲ್ಲ. ಒಂದ್ ರೂಪಾಯಿ ಯಾಕೆ, ಒಂದ್ ಪೈಸೆ ಯಾಕೆ ಕೊಟ್ಟೆ? ನನ್ನ ಹತ್ರ ಇತ್ತು, ಕೊಟ್ಟೆ. ಹಂಗೇನೆ ಅವರುವೆ. ಅವ್ರು ಯಾಕೆ ಬೈತಾರೆ, ಅವ್ರು ಯಾಕೆ ದ್ವೇಷ ಮಾಡ್ತಾರೆ ಅಂದ್ರೆ ಅವರಲ್ಲಿದೆ, ಅದನ್ನೇ ಕೊಡ್ತಾರೆ. ಅದೆಲ್ಲ ಹೋದ್ಮೇಲೆ ಏನ್ ಮಾಡ್ತಾರೆ? ಒಳ್ಳೇದಿದ್ರೆ ಕೊಡ್ತಾರೆ, ಇಲ್ಲ ಅಂದ್ರೆ ಕಲ್ತ್ಕೊಂಡು ಕೊಡ್ತಾರೆ. ಅದಕ್ಕೆ ಈ ಸಂವಿಧಾನ ಆಗ್ಬೋದು, ಇನ್ನೊಂದು ಸಂವಿಧಾನ ಆಗ್ಬೋದು, ಮಾನವೀಯ ಸಂವಿಧಾನ ಯಾವತ್ತಿಗೂ ಇರುತ್ತೆ. ವೈಚಾರಿಕ ದೃಷ್ಟಿ ಮಾನವೀಯತೆಯೇ ಅಲ್ಲ ಅಂತಕ್ಕಂಥ ಪ್ರತಿಕ್ರಿಯೆಯನ್ನು ನಾನು ನೀಡ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.